ರಕ್ತದ ಕಣ ಕಣ ಕುದಿಯುತ್ತಿದೆ, ರಕ್ತದ ಕಣ ಕಣ ಕುದಿಯುತ್ತಿದೆ. ಬೋಲೋ ಭಾರತ್ ಮಾತಾ ಕಿ ಜೈ. ಶ್ರೀರಾಮ್. बोलो जी तुम आगे बढ़ो, हम तुम्हारे साथ हैं। बोलो जी तुम आगे बढ़ो, हम तुम्हारे साथ हैं। ಭಾರತ್.
ಎಲ್ಲರಿಗೂ ಗೊತ್ತಿದೆ. ಹಾ, ಮುಕ್ಕಳಪ್ಪ ಅವ ಯಾರಪ್ಪ ಅಂತಂದ್ರೆ ಮುಕ್ಕಳಿ ಅಪ್ಪ. ಏನ್ ಹೆಸರು ಇಟ್ಕೊಳ್ತಾರೋ ಏನು ಗೊತ್ತಿಲ್ಲ. ಅವ ಪಾಕಿಸ್ತಾನದಿಂದ ಒಬ್ಬರು ಬಂದಿದ್ದ ಕಸಾಬ. ಏನ್ ಕಸಾಬೋ ಏನ್ ಹೆಸರು ಅರ್ಥನೇ ಆಗುದಿಲ್ಲ. ಅವನು ಒಂದು ಕಡೆ ಹೇಳಿದಾನೆ, ಹೇಳ್ತಾನ ಅವನು, ಒಬ್ರು ಯಾರೋ ಕೇಳಿದ್ರಂತೆ, ನಿನ್ನ ಯೂಟ್ಯೂಬ್ನಲ್ಲಿ ಬರೇ ಹಿಂದೂ ಹುಡುಗಿಯರೇ ಇದಾರಲ್ಲ, ಯಾಕೆ ಮುಸ್ಲಿಂ ಹುಡುಗಿ ಇಲ್ಲ ಅಂತ ಕೇಳಿದಾಗ ಅವನು ಹೇಳ್ತಾನೆ, ಹಿಂದೂ ಹುಡುಗಿಯರು ದುಡ್ಡು ಕೊಟ್ರೆ ಬಂದ್ ಬಿಡ್ತಾರೆ, ಮುಸ್ಲಿಂ ಹುಡುಗಿಯರು ಹಾಗೆ ಬರುವುದಿಲ್ಲ ಅಂತ ಹೇಳ್ತಾನ ಅವನು. ಬಡ್ಡಿ ಮಗನೇ, ನಿನ್ನ ಸೊಕ್ಕ ಅಡಗಿಸ್ತೇವೆ, ಹಿಂದೂ ಹುಡುಗಿಯರು ಆ ರೀತಿ ದುಡ್ಡು ಕೊಟ್ರೆ ಬರ್ತಾರೆ ಅಂತನ್ನುವಂತಹದ್ದು ಸೊಕ್ಕಿನಿಂದ ಮಾತಾಡ್ತಿಲ್ಲ, ಇನ್ನು ಹೇಗೆ ಯೂಟ್ಯೂಬ್ ನಡೆಸ್ತೀವಿ ನೋಡೋಣ. ನಿನ್ನ ಯೂಟ್ಯೂಬ್ ನೋಡಿದವ್ರು ಯಾರು ಅಂತಂದ್ರೆ ಹಿಂದೂಗಳೇ ನೋಡ್ತಾರ, ಅವರು ಹಿಂದೂಗಳೇ, ಶೇರ್ ಮಾಡ್ತಾ ಇರೋದು ಹಿಂದೂಗಳೇ, ಅದನ್ನ ಬೇರೆ ಬೇರೆ ರೀತಿಯ ಪ್ರಚಾರ ಮಾಡ್ತಾ ಇರುವಂತವ್ರು ಹಿಂದೂಗಳೇ. ನಾನು ಎಲ್ಲಾ ಹಿಂದೂಗಳು ಯಾರ್ಯಾರು ನೋಡ್ತಾ ಇದ್ದಾರೆ, ನಿಮ್ಮ ಮನೆಯಲ್ಲೂ ಹೆಣ್ಣು ಮಕ್ಕಳಿದ್ದಾರೆ, ನಿಮ್ಮ ಮನೆಯಲ್ಲಿರುವಂತ ಹೆಣ್ಣು ಮಕ್ಕಳಿಗೆ ಹೇಳಿದಾನ ಅವನು, ದುಡ್ಡು ಕೊಟ್ರೆ ಬರ್ತಾರೆ ಅಂತ ಅನ್ನುವಂತ ಸೊಕ್ಕಿನ ಮಾತು ಹೇಳಿದಂತ ಅವನಿಗೆ ಯೂಟ್ಯೂಬ್ ಅನ್ನ ನೋಡೋದನ್ನ ನಿಲ್ಲಿಸ್ಬೇಕು, ಶೇರ್ ಮಾಡೋದನ್ನ ನಿಲ್ಲಿಸ್ಬೇಕು, ಟೋಟಲ್ ಬಹಿಷ್ಕಾರ ಬ್ಯಾನ್ ಮಾಡಬೇಕು ಅನ್ನೋದನ್ನ ನಾನು ಹೇಳ್ತಾ ಇದ್ದೇನೆ ನಿಮಗೆ. ಇಲ್ಲಾದ್ರೆ ಇದೇ ವ್ಯಕ್ತಿಯ ಮೂಲಕ ನಮ್ಮ ಮನೆ ಒಳಗಡೆ ಇರುವಂತ ಹೆಣ್ಣು ಮಕ್ಕಳನ್ನ ಫಸಾಯಿಸ್ತಾರೆ. ಅಲ್ಲಿವರೆಗೆ ಜಾಗೃತಿ ಆಗುವ, ಅಲ್ಲಿವರೆಗೆ ಹೋಗಕ್ ಹೋಗ್ಬೇಡ್ರಿ, ಈಗ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಸೊ ಪ್ರತಿನಿತ್ಯ ನಮ್ಮ ಹಿಂದೂ ಸಂಘಟಕರು ನೂರಾರು ಕೇಸುಗಳನ್ನು ಈ ರೀತಿ ಹ್ಯಾಂಡಲ್ ಮಾಡ್ತಾ ಇದ್ದಾರೆ. ಸೊ ನಾವು ಇದರ ವಿರುದ್ಧ ಹೋರಾಟವನ್ನು ಮಾಡಬೇಕಾಗಿದೆ. ಇತ್ತೀಚೆಗೆ ನಡೆದಂತ ಪಹಲ್ಗಾಮ್, ಕಾಶ್ಮೀರದ ಪಹಲ್ಗಾಮ್ ಅನ್ನ ಉದಾಹರಣೆ ಹೇಳ್ತಾ ಇದ್ದೇನೆ ನಿಮಗೆ.
ಪಹಲ್ಗಾಮ್ ಇರೋದು ಜಮ್ಮು ಕಾಶ್ಮೀರದ ಆ ಪ್ರಶಸ್ತ ಸ್ಥಳದಲ್ಲಿ ಒಂದು ಸ್ವರ್ಗದ ವಾತಾವರಣ ಇದೆ. ಆನಂದವಾಗಿರುವಂತಹ ಆ ಸೃಷ್ಟಿ ಸೌಂದರ್ಯವನ್ನು ನೋಡೋಗೋಸ್ಕರ ಟೂರಿಗೆ, ಪ್ರವಾಸಕ್ಕೆ ರಜೆ ಮಾಡಿ ಹೆಂಡತಿ, ಮಕ್ಕಳು, ತಾಯಂದ್ರು ಎಲ್ಲರೂ ಅಲ್ಲಿ ಹೋಗಿದ್ದಾರೆ. ಅಲ್ಲಿ ಆ ದೊಡ್ಡ ಮೈದಾನದಲ್ಲಿ ಅಲ್ಲಲ್ಲೇ ಎಲ್ಲ ಇದ್ದಾರೆ, ಸಾವಿರಾರು ಜನ ಇದ್ದಾರೆ, ಹರಟೆ ಹೊಡಿತಾ ಇದ್ದಾರೆ, ಊಟ ಮಾಡ್ತಾ ಇದ್ದಾರೆ, ಆನಂದವಾಗಿ ಓಡಾಡ್ತಾ ಇದ್ದಾರೆ. ಅಂತ ಸಮಯದಲ್ಲಿ ಮುಸ್ಲಿಂ ಟೆರರಿಸ್ಟರು ಬರ್ತಾರೆ, ಭಯೋತ್ಪಾದಕರು ಬರ್ತಾರೆ, ಇಸ್ಲಾಮಿಕ್ ಭಯೋತ್ಪಾದಕರು ಬಂದು ಅಲ್ಲಿ ಇದ್ದಂತ ಪ್ರವಾಸಿಗರನ್ನ ಕೇಳ್ತಾರೆ. ಏನ್ ಕೇಳಿದ್ರು? ನೀನು ಮುಂಡಗೋಡದವನ, ನೀನು ಕಾರವಾರದವನ, ನೀನು ಕರ್ನಾಟಕದವನ, ನೀನು ಲಿಂಗಾಯತ, ನೀನು ಬಿಜೆಪಿನ, ನೀನು ಕಾಂಗ್ರೆಸ್, ನೀನು ಜೆ ಡಿ ಎಸ್, ನೀನು ಮಹಾರಾಷ್ಟ್ರದವನ ಅಂತ ಕೇಳಲಿಲ್ಲ. ನೀನು ಹಿಂದೂನ ಅಂತ ಕೇಳಿದ್ರು. ಜಾತಿ ಕೇಳಲಿಲ್ಲ, ಭಾಷೆ ಕೇಳಲಿಲ್ಲ, ಊರು ಕೇಳಲಿಲ್ಲ, ನೀನು ಹಿಂದೂನ ಅಂತ ಕೇಳಿ ಡೈರೆಕ್ಟ್ ಗುಂಡು ಹೊಡೆದ್ರು. ಇಪ್ಪತ್ತಾರು ಹೆಣಗಳನ್ನು ಉರುಳಿಸಿದ್ರು. ಅವರ ಹೆಂಡತಿ ಎದುರುಗಡೆಗೆ, ಅವರ ಮಕ್ಕಳ ಎದುರುಗಡೆಗೆ, ಅವರ ತಾಯಿ ಎದುರುಗಡೆಗೆ ಮಗನ ಹೆಣ, ಗಂಡನ ಹೆಣ ಬಿತ್ತು. ರಕ್ತ ಸಿಡಿತು ಹೆಂಡತಿಯ ಮುಖದ ಮೇಲೆ, ಮಕ್ಕಳ ಮೇಲೆ ರಕ್ತ ಸಿಡಿತು. ಹಿಂದೂ ಅಂತ ಹೇಳಿ ಹೊಡೆದಿದ್ದಾರೆ, ನೆನಪಿಟ್ಕೊಳ್ಳಿ, ಹಿಂದೂ ಅಂತ ಹೇಳಿ ಹೊಡೆದಿದ್ದಾರೆ. ಸೊ ಧರ್ಮ ಕೇಳಿ ನಮ್ಮ ದೇಶದಲ್ಲಿ ಹೊಡೆಯೋದಾದ್ರೆ ನಾವು ಅಲ್ಲಿ ಹೋದಂತವ್ರು, ಹೆಣ ಆದಂತವ್ರು ತಪ್ಪೇನು? ಅವ್ರು ಮಾಡಿದಂತ ಅಪರಾಧ ಏನು? ಅವರೇನಾದ್ರೂ ಹೋರಾಟ ಮಾಡಿದ್ರ? ಏನಿಲ್ಲ. ಅವರು ಪ್ರವಾಸಕ್ಕೆ ಹೋಗಿದ್ರು ಆನಂದವಾಗಿ. ಸೊ ಹೋದಂತ ಸಮಯದಲ್ಲಿ ಹಿಂದೂ ಅಂತ ಇದ್ದಿದ್ದಕ್ಕೆ ಅವ್ರು ಮಾಡಿದ ಪಾಪ ಅದು. ಹಿಂದೂ ಆಗಿ ಹುಟ್ಟಿದ್ದೇ ಪಾಪನ? ಇದು ಇಸ್ಲಾಂ ಮಾಡಕ್ ಹೊರಟಿದ್ದಾರೆ, ಇದು ಪಾಕಿಸ್ತಾನ ಮಾಡಕ್ ಹೊರಟಿದ್ದಾರೆ. ಇದನ್ನು ಯೋಚನೆ ಮಾಡಿ. ಪಹಲ್ಗಾಮ್ ಆಗಿದ್ದು ಮೊದಲನೇ ಸಲ ಅಲ್ಲ, ಪಹಲ್ಗಾಮ್ ಆಗಿದ್ದು ಕೊನೆ ಬಾರಿನೂ ಅಲ್ಲ.
ನಾವು ನಿದ್ದೆ ಮಾಡಿದ್ರೆ, ನಾವು ಅಲಕ್ಷ್ಯ ಮಾಡಿದ್ರೆ, ದುರ್ಲಕ್ಷ್ಯ ಮಾಡಿದ್ರೆ, ನಾವು ಹೆದರಿದ್ರೆ ಇನ್ನೂ ಸಾವಿರಾರು ಹೆಣಗಳು ಬೀಳುತ್ತವೆ. ಇವತ್ತು ಬರೇ ಪಹಲ್ಗಾಮ್ ಆಯ್ತು, ನಾಳೆ ಉಂಡುಗೋಡಕ್ಕೂ ಬರ್ತಾರೆ. ಸೊ ಎಲ್ಲಿವರೆಗೆ ಹಿಂದೂ ಸಮಾಜ ಒಗ್ಗಟ್ಟಾಗೋದಿಲ್ಲೋ, ಧೈರ್ಯದಿಂದ ಎದುರಿಸೋದಿಲ್ಲೋ, ಈ ಧರ್ಮ ಕೇಳಿ ಹೊಡೆಯುವಂಥವರನ್ನ.